ಕಿತ್ತಲು ದಿಣ್ಣಗೆ ಬಿಗಿದಿಗ ಉತ್ತಮ ನೇಣಿಗೆ ಅಗ್ನಿಯು ಪಿಡಿಯುತ್ತ ದಹಿಸ ಚಿತ್ತದಿ ಶಿವನಾಮವನ್ನುಚ್ಚರಿಸುತ್ತಲೇ ಬಂದನು ಹರುಷದಿ ದೇವಾಲಯಕ್ಕೆ.
ಪ್ರಭೋ ಪರಮೇಶ್ವರ, ನಿನ್ನನ್ನು ನಂಬಿದ ಭಕ್ತರ ಮೇಲೆ ನಿನಗೆ ಎಷ್ಟು ಕರುಣೆ ಅನ್ನುವುದು ನನಗೆ ಗೊತ್ತಾಯಿತು ಸ್ವಾಮಿ. ಕಳ್ಳತನ ಮಾಡದೆ ಹೋದರೂ ಕಳ್ಳತನದ ಆರೋಪ ನನಗೆ ಬಂತು. ನನ್ನ ದೇಹವನ್ನು ಬಿಗಿಯಾಗಿ ಬಂಧಿಸಿದ್ರು ಸ್ವಾಮಿ, ನನ್ನ ದೇಹವನ್ನು ದಂಡಿಸಿದ್ರು, ಹೊಡೆದರು. ಆವಾಗ ನಾನು ಹೇಳಿದ್ದು ಓಂ ನಮ ಶಿವಾಯ ಅನ್ನುವಂತಹ ನಿನ್ನ ನಾಮಸ್ಮರಣೆ, ನಿನ್ನ ಮಹಿಮೆಯು ಏನು? ನನಗೆ ಬಿಗಿದಂತಹ ಹಗ್ಗಕ್ಕೆ ಬೆಂಕಿ ತಗುಲಿ ಆ ಹಗ್ಗವೆಲ್ಲವೂ ಸುಟ್ಟು ಹೋಯಿತು ಸ್ವಾಮಿ. ಹೊಡೆದ ಪರಿಣಾಮವಾಗಿ ರಕ್ತ ಸೋರುತ್ತಿದ್ರು, ಗಾಯವಾಗುತ್ತಿದ್ರು, ನನ್ನ ದೇಹಕ್ಕೆ ಒಂದಿಷ್ಟು ಗಾಯವಾಗಲಿಲ್ಲ, ನೋವಾಗಲಿಲ್ಲ ಸ್ವಾಮಿ. ಇದೆಲ್ಲವೂ ನಿನ್ನ ಕರುಣೆ ಎಂಬ ಹಾಗೆ ಭಾವಿಸಿ ನಿನ್ನನ್ನೇ ಧ್ಯಾನಿಸುವುದಕ್ಕಾಗಿ ಮತ್ತೊಮ್ಮೆ ನಿನ್ನ ಪಾದ ಮೂಲಕ್ಕೆ ಬಂದಿದ್ದೇನೆ ಸ್ವಾಮಿ. ಜಯ ಜಯ.
ಕಂತುಗರ ಪದ ಧ್ಯಾನ ಮಗ್ನದೊಳಿಂತು ಧ್ಯಾನಿಸುತ್ತೊಮ್ಮೆ ದಿಳ್ಳನು.
ಪ್ರಭು,
ಕಂತುಗರ ಪದ ಧ್ಯಾನ ಮಗ್ನದೊಳಿಂತು ಧ್ಯಾನಿಸುತ್ತೊಮ್ಮೆ ದಿಣ್ಣನು.
ಏನು
ನಿಂತು ನೋಡಿದ ನಯನದಾರಿಯ ಶೋಣಿತವನು ಸಂತರೊಡೆಯನಿಗಿಂತು ತಾಪವು ಎಂತು ಒದಗಿತು ಶಿವ ಶಿವ.
ಪ್ರಭು, ಏನು ಸ್ವಾಮಿ, ಏನು?
ನಿಂತು ನೋಡುವುದು ಚಿತವಲ್ಲಿನುತಾಗೆ ಬಿಡದಿಯೇ ಶಿವನೇ ಪರಮೇಶ್ವರ ಶಿವನೇ. ಶಿವನೇ.
ಪ್ರಭು, ನನ್ನ ತಂದೆಯೇ, ಏನು ಸ್ವಾಮಿ ಇದು? ನನ್ನ ಕಣ್ಣೀರನ್ನು ತೊಳೆದು ಹಾಕಿದವ ನೀನು, ನನಗೆ ಬದುಕನ್ನು ಕೊಟ್ಟವ ನೀನು, ಜೀವನವನ್ನು ಕೊಟ್ಟವ ನೀನು ಸ್ವಾಮಿ. ಆದರೆ ನನ್ನ ಕಣ್ಣೀರನ್ನು ಒರೆಸಿದಂತಹ ನಿನ್ನ ಕಣ್ಣಿನಲ್ಲಿ ಪ್ರಭು ರಕ್ತ ಸೋರುತ್ತಿದೆ, ರಕ್ತ ಸೋರುತ್ತಿದೆ. ಏನು ಸ್ವಾಮಿ, ಯಾರು ನಿನಗಿಂತಹ ಅನ್ಯಾಯವನ್ನು ಮಾಡಿದವರು? ಪ್ರಭು, ಜಗತ್ತಿಗೆ ಕಣ್ಣಾದಂತಹ ನಿನ್ನ ಕಣ್ಣಿನಲ್ಲಿ ರಕ್ತವನ್ನು ಸೋರುತ್ತಿದ್ರೆ ಅದನ್ನು ನೋಡುವಂತಹ ಶಕ್ತಿ ನನಗುಂಟೆ ಹೇಳಿ? ಬೇಡ ಸ್ವಾಮಿ, ನಿನಗಿಲ್ಲದೆ ಇದ್ದಂತಹ ಕಣ್ಣು ಈ ದಿಣ್ಣನಿಗೂ ಬೇಡ. ನಾ ಏನು ಮಾಡಲಿ? ಹೌದು, ರಕ್ತ ಸೋರುವುದು ನಿಲ್ಲಬೇಕು ಅಂತಾದ್ರೆ ಅದೇ ಸರಿ. ನನ್ನ ಕಣ್ಣನ್ನೇ ತೆಗಿತೇನೆ, ನನ್ನ ಕಣ್ಣನ್ನೇ ಕಿತ್ತು ರಕ್ತ ಸೋರುತ್ತಿರುವಂತಹ ನಿನ್ನ ಕಣ್ಣಿರುವ ಜಾಗಕ್ಕೆ ನಾನು ಅದನ್ನು ಇಡುತ್ತೇನೆ ಸ್ವಾಮಿ. ಆ ಮೂಲಕವಾಗಿ ಆದರೂ ನಿನ್ನ ಕಣ್ಣೀರು ಸುರಿಯಬೇಕು, ನಿಲ್ಲಿಸಬೇಕು. ಪ್ರಭೋ, ಪ್ರಭೋ, ಇದು ನೀನೇ ಕರುಣಿಸಿದಂತಹ ಈ ಕಣ್ಣನ್ನು ನನ್ನ ಬಾಣದಿಂದ.
ಪ್ರಭೋ ಪ್ರಭೋ, ಇದು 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 ನಿನ್ನ ಕಣ್ಣಿಗೆ ಇರಿಸಿದ್ದೇನೆ ಪ್ರಭೋ, ಇರಿಸಿದೆ. ಆ ರಕ್ತ ಸುರಿಯುವುದು ನಿಂತಿತಲ್ಲ, ರಕ್ತ. ಪ್ರಭೋ, ಏನಿದು? ಈ ಕಣ್ಣಿನಲ್ಲಿ ರಕ್ತ ಸೋರುವುದು ನಿಂತರೆ ಮತ್ತೊಂದು ಕಣ್ಣಿನಲ್ಲಿ ರಕ್ತ ಸೋರುತ್ತಿದೆ. ಪ್ರಭು, ನಿನಗೆ ನನ್ನ ಇನ್ನೊಂದು ಕಣ್ಣು ಬೇಕೆ ಪ್ರಭು? ನನ್ನ ಇನ್ನೊಂದು ಕಣ್ಣು ಬೇಕೆ? ಕೊಡ್ತೇನೆ ಪ್ರಭು, ಅದನ್ನು ಕಿತ್ತು ಕೊಡ್ತೇನೆ. ಆದ್ರೆ ಆ ಕಣ್ಣನ್ನು ಕಿತ್ತು ಕೊಡುವಂತಹ ಸಂದರ್ಭ, ಅದನ್ನು ತೆಗೆದು ನಿನ್ನ ಕಣ್ಣಿರುವ ಜಾಗದಲ್ಲಿ ನಾನು ಇರಿಸಬೇಕು ಅಂತಾದ್ರೆ ನನಗೆ ದೃಷ್ಟಿಯೇ ಕಾಣುವುದಿಲ್ಲಲ್ಲ ಪ್ರಭು, ನಾನೇನು ಮಾಡಲಿ? ಹೌದು, ನಿನ್ನ ಕಣ್ಣಿರುವಂತಹ ಗುರುತು ನನಗೆ ಗೊತ್ತಾಗಬೇಕು. ಕ್ಷಮಿಸು ಪ್ರಭು, ಇದು ನನ್ನ ಕಾಲ ಹೆಬ್ಬೆರಳನ್ನೇ ಆ ಕಣ್ಣಿರುವ ಜಾಗಕ್ಕಿಟ್ಟಿದ್ದೇನೆ, ಉಳಿದ ಒಂದು ಕಣ್ಣನ್ನು ಕಿತ್ತಿದ್ದೇನೆ. ಇದು
ಮೆಚ್ಚಿದೆ ಮೆಚ್ಚಿದೆ ದಿನ ನಿನ್ನ ನಿತಲ ಭಕ್ತಿಗೆ ಮುನ್ನ ಸಚರಿತನಿಗೆಲ್ಲ ಭಕ್ತರೊಳಗೆ ನೀನು ಹೆಚ್ಚಿನವನು ಪೆವಿದಿದ ನೀನು. ಮೆಚ್ಚಿದೆ ಮೆಚ್ಚಿದೆ ದಿನ.
ನಿನ್ನ ಭಕ್ತಿಗೆ ಮೆಚ್ಚಿ ಮೈದೋರಿದ್ದೇನೆ. ಕಣ್ಣುಗಳನ್ನು ಕಿತ್ತು ನನಗೆ ಅರ್ಪಿಸಿದೆಯಾ? ಅಳಬೇಡ, ಇದು ಕಳೆದುಕೊಂಡಂತಹ ಕಣ್ಣುಗಳನ್ನು ನಿನಗೆ ಮತ್ತೆ.
ಪಾಮರನ ತುಸು ಸೇವಾ ಭಕ್ತಿಗೆ ನೀ ಮುದವ ತಾಳುತ್ತ ಒಲಿದಿಗೆ.
ಪ್ರಭು
ಪಾಮರನ ತುಸು ಸೇವಾ ಭಕ್ತಿಗೆ ನೀ ಮುದವ ತಾಳುತ್ತ ಒಲಿದಿಗೆ. ಹೇ ಮಹಾತ್ಮನಿ ಹೇಳನೇನದ ದೋಷವಾತೆ, ಭೂಮಿಯೊಳು ನಾ ಬಾಳಲಾರೆನು ನೇಮಿಸಿ ನಿನ್ನಯ ಪದಾಬ್ಜಗೆ.
ಸಾಕು ಸ್ವಾಮಿ.
ನಾಮುದದಿ ಸೇರುವಿನು ಕರುಣವ ತೋರು ದೊರೆಯೇ. ಪಾಮರನ ತುಸು ಸೇವಾ ಭಕ್ತಿಗೆ ನೀ ಮುದವ ತಾಳುತ್ತವನಿದಿಗೆ ಶಿವನೇ. ಶಿವನೇ.
ಜಯ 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 ಮಹಾದೇವ ಪರಮೇಶ್ವರ, ನನ್ನ ಭಕ್ತಿಗೆ ಒಲಿದು ಪ್ರತ್ಯಕ್ಷನಾದೆಯ ಸ್ವಾಮಿ.
ಹ್ಮ್ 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 ಹೌದಪ್ಪ.
ನಿನ್ನನ್ನು ಕಾಣುವುದಕ್ಕೆ ಎಷ್ಟೋ ಸಾವಿರ ಸಾವಿರ ವರ್ಷಗಳಿಂದ ತಪಸ್ಸನ್ನು ಮಾಡಿದರು ಅಂತವರಿಗೂ ಅಗೋಚರನಾದಂತಹ ನೀನಿಂದು ಕಾಡಬೇಡನಾದಂತಹ ಮಾಂಸ ತಿನ್ನುವಂತಹ ಈ ಬೇಡರ ತಿನ್ನನಿಗೆ ಪ್ರತ್ಯಕ್ಷನಾದೆಯ ಪ್ರಭು.
ಹ್ಮ್ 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 ಹೌದಪ್ಪ.
ನಿನ್ನನ್ನು ಪೂಜೆ ಮಾಡುವ ವಿಧಾನ ಗೊತ್ತಿಲ್ಲ ಸ್ವಾಮಿ.
ಹಾ.
ನಾನು ಧ್ಯಾನ ಮಾಡ್ತಾ ಇದ್ದೇನೆ, ನನಗೆ ತಿಳಿದ ಹಾಗೆ ನಾನು ನಿನ್ನನ್ನು ಪೂಜೆ ಮಾಡಿದೆ ಸ್ವಾಮಿ.
ಹ್ಮ್
ಇಂದು ನಿನ್ನ ಕಣ್ಣಿನಲ್ಲಿ ಒರೆಸುತ್ತಿರುವಂತಹ ರಕ್ತವನ್ನು ನಿಲ್ಲಿಸುವುದಕ್ಕೆ ನನ್ನ ಕಣ್ಣನ್ನೇ ಅರ್ಪಿಸಿದಾಗ ಒಲಿದು ಹೋದಂತಹ ನನ್ನ ಕಣ್ಣನ್ನು ಮತ್ತೊಮ್ಮೆ ನನಗೆ ಒಪ್ಪಿಸಿದೆಯಾ ಪ್ರಭು.
ಹ್ಮ್ ಹ್ಮ್ ಹೌದಪ್ಪ. ಹ್ಮ್
ನಿನ್ನನ್ನು ಕಂಡ ಮೇಲೆ ನನಗೆ ಏನು ಆಸೆ ಇಲ್ಲ ಸ್ವಾಮಿ.
ಏ
ಈ ಲೋಕವೇ ಎಲ್ಲಿ ನೋಡಿದ್ರು ಕೂಡ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಅನ್ನುವಂಥ ಅಡಿಷಡ್ವರ್ಗದಲ್ಲಿ ತುಂಬಿ ಹೋಗಿದೆ.
ಹ್ಮ್
ಒಬ್ಬರನ್ನು ನೋಡಿದರೆ ಮತ್ತೊಬ್ಬರಿಗೆ ಆಗುವುದಿಲ್ಲ.
ಸರಿ.
ಯಾರನ್ನು ನನ್ನವರು ಎಂಬ ಹಾಗೆ ನಾನು ಭಾವಿಸಿದ್ದೇನೋ ಅಂತವರೇ ನಮಗೆ ಮುನಿಯುತ್ತಿದ್ದಾರೆ ಪ್ರಭು.
ಹ್ಮ್
ಆದ್ದರಿಂದ ಈ ಜೀವನದಲ್ಲಿ ಬದುಕುವಂತ ಆಶೆ ಇಲ್ಲ ಸ್ವಾಮಿ. ನಿನ್ನನ್ನು ಕಂಡ ಮೇಲೆ ಇನ್ನೇನು ಬಯಕೆ?
ಹಾ.
ನನ್ನನ್ನು ನಿನ್ನ ಪಾದಗಳಿಗೆ ಒಪ್ಪಿಸಿಕೋ ಪ್ರಭೋ, ನನಗೆ ಮುಕ್ತಿಯನ್ನು ಕೊಡು.
ಇತ್ತಿಗೆ ನಿನ್ನಯ ಕಣ್ಣ ಸದ್ಭಕ್ತನೆ ಕೇಳಿ ದಿನ್ನ, ಪೃಥ್ವಿಲಿ ಕರಿವರು ದಿನ್ನ ನಿಂಬುದಕ್ಕೆ ಉತ್ತಮ ನಾಮ ಕಣ್ಣಪ್ಪ ನಿಂದಿನುತ. ಇತ್ತಿಗೆ ನಿನ್ನಯ ಕಣ್ಣ ಸದ್ಭಕ್ತನೆ ಕೇಳಿ ದಿನ್ನ, ಬೇಡರ ಕಣ್ಣಪ್ಪ, ಬೇಡರ ಕಣ್ಣಪ್ಪ.
ನಿನ್ನ ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅಂತ ಒಂದು ಮಾತಿದೆ. ಅಂಗಗಳಲ್ಲಿ ಶಿರವೇ ಪ್ರಧಾನವಾದರೆ ಇಂದ್ರಿಯಗಳಲ್ಲಿ ನಯನಗಳೇ ಪ್ರಧಾನವಾದುದು. ಮಾನವನಿಗೆ ಸುಖವನ್ನು ಅನುಭವಿಸುವುದಕ್ಕೆಂದೇ ದೇವರು ಕೊಟ್ಟ ಸುಂದರ ಸ್ವರ್ಗವೇ ಈ ನಿಸರ್ಗ. ಅದನ್ನು ನೋಡುವುದಕ್ಕೆ ನೇತ್ರಗಳನ್ನು ದಯಪಾಲಿಸಿದ್ದಾನೆ. ಆ ನೇತ್ರಗಳನ್ನೇ ನೀನು ನನಗೆ ಅರ್ಪಿಸಿಬಿಟ್ಟೆ. ನೀನು ನನ್ನ ಭಕ್ತ ಶ್ರೇಷ್ಠನಿರುವೆ ನೀನು. ಆದ ಕಾರಣ ಕಣ್ಣುಗಳನ್ನೇ ನನಗೆ ಅರ್ಪಿಸಿ ಭಕ್ತಿಯನ್ನು ಮೆರೆದಂತಹ ತಿಣ್ಣನಾದ ನೀನು ಇನ್ನು ಮುಂದಕ್ಕೆ ಲೋಕದಲ್ಲಿ ಕಣ್ಣಪ್ಪ, ಬೇಡರ ಕಣ್ಣಪ್ಪ ಎಂದು ಪ್ರಸಿದ್ಧನಾಗು, ಪ್ರಸಿದ್ಧನಾಗು. ನಿನ್ನನ್ನು ನಾನಾ ವಿಧದಲ್ಲಿ ಪರೀಕ್ಷಿಸಿದೆ ಎನ್ನುವ ಹಾಗೆ ನೀನು ಅಳಲದಿರು, ಅಳಲದಿರು. ಮೋಕ್ಷ ಬೇಕೆ ನಿನಗೆ?
ನನಗೆ ಜೀವನ ಸಾಕು ಸ್ವಾಮಿ.
ಇನ್ನು ಕಾಲ ಕಾಲ ಈ ಭೂಮಿಯಲ್ಲಿ ನೀನು ಬದುಕಲೇಬೇಕು. ಆದರೆ ಸದಾ ನೆನಪಿನಲ್ಲಿಡು, ನನ್ನ ಭಕ್ತನಾಗಿ ಸತ್ಕಾರ್ಯಗಳನ್ನು ಮಾಡುತ್ತಾ ಇರು. ಕಾಲ ಬಂದಾಗ ನಿನ್ನನ್ನು ನಾನೇ ಕರೆಸಿಕೊಳ್ತೇನೆ, ನಾನೇ ಕರೆಸಿಕೊಳ್ತೇನೆ.
ಜಯ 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 ಜಯ.